ಸುಮಾರು ಒಂದು ನಲವತ್ತು ಲಕ್ಷ ಜನ ನನಗೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ಯೂಟ್ಯೂಬ್, ಇನ್ಸ್ಟಾ, ಫೇಸ್ಬುಕ್ ಅಲ್ಲೆಲ್ಲ ಫಾಲೋ ಮಾಡ್ತಾರೆ. ಅದನ್ನೆಲ್ಲೋ ನೋಡಿದ ಗುರುಗಳು ನನಗೆ ಇವತ್ತು ಮಾತಾಡೋ ಅವಕಾಶ ಕೊಟ್ಟಿದ್ದಾರೆ. ಮಾತಾಡೋದಷ್ಟೇ ನನ್ನ ಕೆಲಸ ಅಲ್ಲ. ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ನಾನು ಯುವಕರ ಬದುಕನ್ನ ಕಟ್ಟುವಂತ ಕೆಲಸ ಮಾಡ್ತಾ ಬಂದಿದ್ದೀನಿ. ಅಂದ್ರೆ ಯುವಕರು ಮನಸ್ಸು ಮಾಡಿದರೆ ಒಬ್ಬ ಸಾಮಾನ್ಯ ಯುವಕ ಒಂದ್ ನಾಲ್ಕು ತಿಂಗಳು, ಆರು ತಿಂಗಳು, ಒಂದು ವರ್ಷ ತುಂಬಾ ಕಷ್ಟಪಟ್ಟು ಪ್ರಯತ್ನ ಮಾಡಿದರೆ ಆತ ಏನು ಬಯಸುತ್ತಾನೋ ಅದನ್ನ ಪಡೆಯಬಲ್ಲ ಅನ್ನೋದನ್ನ ಸುಮಾರು ಒಂದು ಎರಡು ಮೂರು ಸಾವಿರ ವಿದ್ಯಾರ್ಥಿಗಳ ಮೇಲೆ ಪ್ರಯೋಗ ಮಾಡಿ ನನ್ನಿಂದ ನೇರವಾಗಿ ತರಬೇತಿ ಪಡೆದಂತ ಒಂದು ಮೂರು ಸಾವಿರ ವಿದ್ಯಾರ್ಥಿಗಳು ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ದಾರೆ, ಸರ್ಕಾರಿ ನೌಕರಿನಲ್ಲಿ. ಅದ್ರ ಜೊತೆಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬಾ ವಿದ್ಯಾರ್ಥಿಗಳು ನೋಡ್ತಾ ಇರ್ತಾರೆ, ಯಾರು ನಮ್ಮ ಪಾಠ ಕೇಳ್ತಾರೆ ಏನು ನಮಗೆ ಗೊತ್ತಾಗಲ್ಲ, ಬಟ್ ಅದರ ಪ್ರತಿಫಲ ಸಿಗ್ತಾ ಇದೆ. ಇವತ್ತು ಇಲ್ಲಿ ನಾನು ಮಾತಾಡೋದಿಷ್ಟೇ, ನಮ್ಮ ತಂದೆ ತಾಯಂದಿರು ನೀವಿದ್ದೀರಾ, ನಿಮ್ಮ ಮಕ್ಕಳು ಎಲ್ಲ ಬಂದಿದ್ದೀರಿ. ಈ ಸಮಯದಲ್ಲಿ ಮಾತಾಡೋದು ಏನಂದ್ರೆ, ಭಾರತ ಅನ್ನೋದು ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ಇಂಥ ಎಲ್ಲ ಮಹಾನ್ ಗುರುಗಳ ಆಶೀರ್ವಾದದಿಂದ ಒಂದು ಭವ್ಯವಾದ ದೇಶ. ಈ ದೇಶವನ್ನ ಸಾಂಸ್ಕೃತಿಕವಾಗಿ, ಆಧ್ಯಾತ್ಮಿಕವಾಗಿ ಬೇರೆ ಯಾವ ವಿಚಾರದಲ್ಲೂ ಯಾವ ದೇಶನೂ ನಮ್ಮನ್ನು ಓವರ್ಟೇಕ್ ಮಾಡೋಕ್ಕಾಗಲ್ಲ. ಆ ಓವರ್ಟೇಕ್ ಮಾಡದಂತ ಡ್ರೈವಿಂಗ್ ಅನ್ನ ಗುರುಗಳು ನೋಡ್ಕೊಂತಾ ಇದ್ದಾರೆ. ಹಾಗಾಗಿ ನಾವೇ ಫಸ್ಟ್ ಇರ್ತೀವಿ, ಅದಕ್ಕೊಂದು ಚಪ್ಪಾಳೆ ಕೊಡೋಣ. ಆದ್ರೆ ಅದ್ರ ಆಚೆಗಿನ ಬದುಕೊಂದಿದೆ. ಬದುಕು ಅಂತ ಅಂದ್ರೆ ಈಗಿನ ಬದುಕು ವಾಸ್ತವಿಕವಾಗಿ ನಾವು ಹೇಗ್ ಬದುಕ್ತಾ ಇದ್ದೀವಿ, ನಮ್ ಜೀವನ ಶೈಲಿ ಹೇಗಿದೆ, ನಮ್ ಬಳಿ ಸಂಪತ್ತು ಎಷ್ಟಿದೆ ಅಂತ. ಸಂಪತ್ತು ಅನ್ನೋದನ್ನ ನೆಗೆಟಿವ್ ಆಗಿ ನೋಡುವಂತ ಒಂದು ಯೋಚನೆ ಇದೆ. ಅಂದ್ರೆ ಶ್ರೀಮಂತರು ಅಂದ್ರೆ ದುರಹಂಕಾರ, ಶ್ರೀಮಂತ ಅಂದ್ರೆ ಕೆಟ್ಟತನ, ಶ್ರೀಮಂತಿಕೆಗಿಂತ ಸರಳವಾಗಿ ಬದುಕುವುದೇ ಶ್ರೇಷ್ಠ. ಈ ಎಲ್ಲ ಭಾವನೆಗಳ ನಡುವೆನೂ ಶ್ರೀಮಂತಿಕೆ ಅನ್ನೋದು ತುಂಬಾ ಅಗತ್ಯ ಅನ್ನೋದೇ ನನ್ನ ಮಾತಿನ ಉದ್ದೇಶ ಆಗಿರುತ್ತೆ. ಯಾಕಂದ್ರೆ ತಿರುಪತಿಗೆ ಹೋಗ್ರಿ, ಅಗಾಧ ಶ್ರೀಮಂತಿಕೆಯನ್ನು ನೋಡ್ತೀರಾ. ಧರ್ಮಸ್ಥಳಕ್ಕೆ ಹೋಗ್ರಿ, ಅಗಾಧ ಶ್ರೀಮಂತಿಕೆಯನ್ನು ನೋಡ್ತೀರಾ. ಯಾವುದೇ ಮಠಮಾನ್ಯಗಳಿಗೆ ಹೋಗ್ರಿ, ಭಕ್ತರು ಕೊಟ್ಟ ಕಾಣಿಕೆಯಿಂದ ಶ್ರೀಮಂತವಾಗೇ ಇರುತ್ತೆ. ಶ್ರೀಮಂತಿಕೆಯನ್ನ ನಾವು ಅವಾಯ್ಡ್ ಮಾಡಿ ಬದುಕುವಂತ ಸ್ಥಿತಿ ಇಲ್ಲ. ಮಾನ್ಯ ಪ್ರಧಾನಮಂತ್ರಿಗಳು ಒಂದ್ ಕರೆ ಕೊಡ್ತಾರೆ ಭಾರತಕ್ಕೆ, ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ ಐದು ಟ್ರಿಲಿಯನ್ ಎಕಾನಮಿ ದೇಶವನ್ನ ಮಾಡೋಣ ಅಂತ. ಐದು ಟ್ರಿಲಿಯನ್ ಎಕಾನಮಿ ದೇಶ ಮಾಡೋಣ ಅನ್ನೋದು ಮೋದಿಯವರ ಕರೆ. ಆ ಕರೆ ಕೊಟ್ಟಾಗ ನಾವೆಲ್ಲ ಆಶ್ಚರ್ಯ ಪಟ್ಕೊಂಡ್ವಿ, ಇಷ್ಟು ಸಣ್ಣ ಟಾರ್ಗೆಟ್ ಕೊಡ್ತಾರ ನಮ್ಮ ದೇಶಕ್ಕೆ ಅಂತ. ಯಾಕೆ ಹೇಳ್ತೀನಿ ಮಾತು ಅಂತ ಅಂದ್ರೆ, ನಾವೆಲ್ಲ ಯುವಕರಿದೀವಿ, ನಾವೆಲ್ಲ ಏನ್ ಮಾಡ್ತಾ ಇದೀವಿ ದೇಶಕ್ಕೆ ಅನ್ನುವ ಒಂದು ಪ್ರಶ್ನೆ ಮಾಡ್ಕೊಳ್ಳೋಣ.
ಕೇವಲ ಮೂವತ್ತು ಕೋಟಿ ಟೋಟಲ್ ಪಾಪ್ಯುಲೇಷನ್ ಜನಸಂಖ್ಯೆ ಇರುವ ದೇಶ ಅಮೆರಿಕ. ಅಲ್ಲಿ ಯುವಕರ ಸಂಖ್ಯೆ ಹನ್ನೆರಡು ಕೋಟಿ ಇದೆ ಅಷ್ಟೇ. ಹನ್ನೆರಡು ಕೋಟಿ ಯುವಕರು ದುಡಿತಾರೆ. ಹನ್ನೆರಡು ಕೋಟಿ ದುಡಿಯುವ ಯುವಕರನ್ನ ಇಟ್ಟುಕೊಂಡ ಅಮೆರಿಕ ಮೂವತ್ತು ಟ್ರಿಲಿಯನ್ ಡಾಲರ್ ಎಕಾನಮಿಯೊಂದಿಗೆ ಜಗತ್ತಿನಲ್ಲೇ ಮೊದಲ ದೇಶವಾಗಿದೆ. ನಾವು ನೂರ ನಲವತ್ನಾಲ್ಕು ಕೋಟಿ ಜನರ ದೇಶ, ಇಲ್ಲಿ ದುಡಿಯುವ ವರ್ಗನೇ ಅರವತ್ತು ಕೋಟಿ ಇದೆ. ಅರವತ್ತು ಕೋಟಿ ಯುವಕರು ದುಡಿತಾ ಇದ್ರು ನಾವು ಐದು ಟ್ರಿಲಿಯನ್ ಡಾಲರ್ ಎಕಾನಮಿ ಮುಟ್ಟಕ್ ಆಗ್ತಾ ಇಲ್ಲ ಅಂತ ಅಂದ್ರೆ ನಮ್ಮ ಯುವಕರು, ನಮ್ಮ ಯೂತ್ ಇವತ್ತು ಏನು ಸಾಧನೆ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಸಾಕ್ಷಿ. ಅಪ್ಪನ ಅಜ್ಜನ ಒಂದಷ್ಟು ಜಮೀನಿರತ್ತೆ, ಅದರಲ್ಲೇ ಜೀವನ ಮಾಡ್ತಾನೆ. ಆನಂತರ ಅವನಿಗೆ ಎರಡು ಮಕ್ಕಳಾಗತ್ತೆ, ಆ ಜಮೀನ್ ಡಿವೈಡ್ ಆಗತ್ತೆ, ಅದ್ರಲ್ಲಿ ಜೀವನ ಮಾಡ್ತಾರೆ. ಇಷ್ಟೇ ಮಾಡ್ಕೊಂತ ಮಾಡ್ಕೊಂತ ನಮ್ಮ ಯುವಕ ಯುವತಿಯರು ಬದುಕನ್ನ ತುಂಬಾ ಸಣ್ಣದು ಮಾಡ್ಕೊಂಡಿದ್ದ ಕಾರಣಕ್ಕೆ ಚಿಕ್ಕ ಚಿಕ್ಕ ದೇಶಗಳು, ಎಂಟು ಕೋಟಿ ಜನರ ಜರ್ಮನಿ ನಮ್ಗಿಂತ ಡಬಲ್ ಎಕಾನಮಿ ಇದೆ, ಹನ್ನೆರಡೇ ಕೋಟಿ ಜನರ ಜಪಾನ್ ನಮ್ಗಿಂತ ಮೇಲಿದೆ. ನಾವು ನೂರ ನಲವತ್ನಾಲ್ಕು ಕೋಟಿ ಪಾಪ್ಯುಲೇಷನ್ ಇಟ್ಕೊಂಡಂತ ಭಾರತೀಯ ಯುವಕ ಯುವತಿಯರು ಇತಿಹಾಸ ಹೇಳಿಕೊಂಡು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ನಾವು ಚಿನ್ನ ಮುತ್ತು ರತ್ನಗಳನ್ನ ಅಳಿತಾ ಇದ್ವಿ ಅಂತ ಹೇಳ್ಕೊಂಡು ಕಾಲ ಕಳೀತಾ ಇದೀವಿ. ನಮ್ಮ ತಾಯಂದಿರಿಗೆ ಒಂದು ಚಿನ್ನದ ನೆಕ್ಲೆಸ್ ಮಾಡ್ಸಕ್ ಆಗ್ತಾ ಇಲ್ಲ, ಯಾಕೆಂದ್ರೆ ದುಡಿತಾ ಇಲ್ಲ. ಎಷ್ಟು ಶ್ರಮಪಟ್ಟು ದುಡಿಯುವಂತ ಯುವಕರು ಬೇಕು ಅಂತ ಅಂದ್ರೆ, ಇತ್ತೀಚೆಗೆ ಒಂದು ಚರ್ಚೆ ನಡೀತಾ ಇದೆ. ಒಬ್ಬ ಉದ್ಯಮಿ ಹೇಳ್ತಾರೆ, ವಾರಕ್ಕೆ ಎಪ್ಪತ್ತು ಗಂಟೆ ದುಡಿಮೆ ಮಾಡ್ಬೇಕು ಯುವಕರು ಅಂತ. ಇನ್ನೊಬ್ಬ ಉದ್ಯಮಿ ಬಂದ್ ಹೇಳ್ತಾರೆ, ಎಪ್ಪತ್ತು ಗಂಟೆ ದುಡಿದ್ರೆ ಸಾಲಲ್ಲ, ತೊಂಬತ್ತು ಗಂಟೆ ದುಡಿಯುವ ಯುವಕರು ಬೇಕು ಅಂತ. ಅದ್ರಲ್ಲಿ ನಮ್ಮ ಯುವಕರು ಕಾಮೆಂಟ್ ಮಾಡೋರೆಲ್ಲ ಏನ್ ಮಾಡ್ತಾ ಇದಾರೆ ಅಂದ್ರೆ, ನಾವು ದಿನಕ್ಕೆ ಹತ್ತು ಗಂಟೆಗೆ ಆಫೀಸ್ಗೆ ಹೋಗ್ತೀವಿ, ಐದ್ ಗಂಟೆಗೆ ಮನೆಗೆ ಬರ್ತೀವಿ, ನಾವು ಫ್ಯಾಮಿಲಿ ಜೊತೆ ಟೈಮ್ ಕಳಿಬೇಕು ಅಂತ ಬಯಸ್ತಾ ಇದ್ದಾರೆ. ನಮ್ಮ ಯಾವ ರೈತ ಹತ್ತು ಗಂಟೆಗೆ ಜಮೀನ್ಗೆ ಹೋಗ್ತಾನೆ ಹೇಳ್ರಿ? ಆರು ಗಂಟೆ ಐದು ಗಂಟೆಗೆ ಎದ್ದೇಳಲೇಬೇಕು, ದನ ಎತ್ತುಗಳ ಚಾಕರಿ ಮಾಡಬೇಕು, ರಾತ್ರಿ ಮನೆಗೆ ಬಂದು ಅವನ್ನೆಲ್ಲ ಕಟ್ಟಿ ಮೇವು ಹಾಕಿ ಮಲಗೋ ಹೊತ್ತಿಗೆ ಹತ್ತು ಗಂಟೆ ಆಗಿರುತ್ತೆ. ಸುಮಾರು ಹದಿನಾಲ್ಕು ಗಂಟೆ ದುಡಿಯುತ್ತಿದ್ದ ರೈತರ ಈ ಭಾರತದಲ್ಲಿ ಇವತ್ತಿನ ಯುವಕ ಯುವತಿಯರು ಆರೇಳು ಗಂಟೆ ಕೆಲಸ ಮಾಡಿ ನಾನು ಸುಖವಾಗಿರ್ಬೇಕು ಅಂತ ಬಯಸ್ತಾ ಇದ್ದ ಕಾರಣಕ್ಕೆ ಈ ದೇಶ ದುರ್ಗತಿಯ ಕಡೆ ಹೋಗ್ತಾ ಇದೆ. ಕೇವಲ ದುಡಿತದಿಂದ ಹುಡುಗರು ಹಿಂದಕ್ಕೆ ಹೋಗ್ತಾ ಇಲ್ಲ. ನಾನ್ ನೋಡ್ತಾ ಇದ್ದೀನಿ, ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಕೆಟ್ಟ ಕೆಟ್ಟ ಹ್ಯಾಬಿಟ್ಗಳಿಗೆ ಬೀಳ್ತಾ ಇದ್ದಾರೆ. ಗುಟ್ಕಾ ಸೇವನೆ, ಎಣ್ಣೆ ಸೇವನೆ, ಏನೇನೋ ಡ್ರಗ್ಸ್ ಅಡಿಕ್ಷನ್ಗೆ ಹೋಗ್ತಾ ಇದ್ದಾರೆ. ಸ್ಕೂಲ್ಗೆ ಹೋಗ್ತೀನಿ, ಒಂದು ಬೆಂಗಳೂರಲ್ಲಿ ಒಂದು ಸ್ಕೂಲ್ಗೆ ಉಪನ್ಯಾಸಕ್ಕೆ ಹೋದಾಗ ಟೀಚರ್ ಹೇಳ್ತಾರೆ, ಸರ್ ಏಳನೇ ಕ್ಲಾಸ್ ಹುಡುಗ ಇದು, ಈ ಏಳನೇ ಕ್ಲಾಸ್ ಹುಡುಗಂದು ಲವ್ ಅಫೇರ್ ಇದೆ ಅಂತಾರೆ. ಏಳನೇ ಕ್ಲಾಸ್ ಮಗುದು ಲವ್ ಕೇಸು. ಈ ಯುವಕ ಜನತೆ ಅಥವಾ ಮಕ್ಕಳು ಎಲ್ಲಿ ಯಾವ ದಾರಿಗೆ ಹೋಗ್ತಾ ಇದಾರೆ ಅಂತ ಪ್ರಶ್ನೆ ಮಾಡ್ಕೊಳ್ಬೇಕಾದ ಪ್ರಮುಖ ಘಟ್ಟದಲ್ಲಿ ನಾವಿದೀವಿ. ಒಂದು ಘಟನೆಯನ್ನು ಹೇಳಿ ನಾನು ನಿಮಗೆ ನನ್ನ ಮಾತನ್ನ ಕೊನೆ ಹಂತಕ್ಕೆ ಬರ್ತೀನಿ. ಚೀನಾ ಅನ್ನೋ ದೇಶ ಇದೆ, ಈ ದೇಶ ಇತ್ತು. ನೂರೈವತ್ತು ವರ್ಷದ ಹಿಂದೆ ಬ್ರಿಟಿಷರು ಚೀನಾವನ್ನ ವಶಪಡಿಸಬೇಕು ಅಂತ ಪ್ರಯತ್ನ ಮಾಡ್ತಾರೆ.
ಎಷ್ಟು ಬಲಿಷ್ಠವಾಗಿತ್ತು ಚೀನಾ ಅಂತ ಅಂದ್ರೆ, ಬ್ರಿಟಿಷರ ಲಕ್ಷ ಲಕ್ಷ ಸೈನಿಕರು ಬಂದ್ರು, ಅವರ ಕರಾವಳಿ ಒಳಗೆ ಹೆಜ್ಜೆ ಇಡಕ್ ಬಿಡ್ತಾ ಇರ್ಲಿಲ್ಲ. ಅಷ್ಟು ಬಲಿಷ್ಠ ಚೀನಾ ಜನರು ಇದ್ರು, ಒಳಗ್ ಬಿಟ್ಕೋತಾ ಇರ್ಲಿಲ್ಲ. ಅವಾಗ ಬ್ರಿಟನ್ ಅವ್ರು ಯೋಚನೆ ಮಾಡ್ತಾರೆ, ಬ್ರಿಟಿಷರು ಹೆಚ್ಚು ಕಡಿಮೆ ಎಂಬತ್ತು ದೇಶವನ್ನ ನಾವು ಆಳ್ತಾ ಇದೀವಿ, ಇದೊಂದು ಚೀನಾದ ಗಡಿ ಎಲ್ಲ ಬಾರ್ಡರ್ ಒಳಗೆ ಹೆಜ್ಜೆ ಇಡಕ್ ಬಿಡ್ತಾ ಇಲ್ಲಲ್ಲ ಅಂತ. ಇವ್ರನ್ನ ದುರ್ಬಲ ಮಾಡ್ಬೇಕಂದ್ರೆ ಏನ್ ಮಾಡೋಣ ಅಂದ್ರೆ, ಇವರಿಗೆ ಅಫೀಮನ್ನ ಕುಡ್ಸೋದ್ ಅಭ್ಯಾಸ ಮಾಡೋಣ, ಗಾಂಜಾ ಅಫೀಮನ್ನ ಸೇವನೆ ಮಾಡೋದ್ ಅಭ್ಯಾಸ ಮಾಡೋಣ. ರಾತ್ರ ರಾತ್ರಿ ಒಂದು ಹಡಗು ಬರುತ್ತೆ, ಅಫೀಮಿನ ಪುಡಿಗಳನ್ನ ಸಮುದ್ರದಲ್ಲಿ ಬಿಸಾಡ್ ಹೋಗ್ತಾರೆ. ಬೆಳಿಗ್ಗೆ ಬಂದಂತ ಚೀನಾದ ಜನ ಅದನ್ನೇನೋ ಕೈಗಚ್ಕೊಂಡು ಸ್ಮೆಲ್ ನೋಡ್ತಾರೆ, ಒಂದು ಕಿಕ್ ಬರೋಕ್ ಸ್ಟಾರ್ಟ್ ಆಗತ್ತೆ. ಕಿಕ್ ಬರೋದ್ ಸ್ಟಾರ್ಟ್ ಆಗ್ತಾ ಒಂದಿನ, ಎರಡು ದಿನ, ಮೂರ್ ದಿನ ಆಗ್ತಾ ಆಗ್ತಾ ಬ್ರಿಟಿಷರನ್ನ ಚೀನಾ ಯುವಕರೇ ಕೈ ಬೀಸಿ ಕರೀತಾರೆ, ಬರ್ರಿ ಬರ್ರಿ ಅಂತ. ಹಡಗು ಬರೋಕ್ ಸ್ಟಾರ್ಟ್ ಆಗ್ತವೆ, ಗಾಂಜಾ ಕೊಡ್ತಾರೆ, ಅಫೀಮ್ ಕೊಡ್ತಾರೆ. ಕೇವಲ ಒಂದು ವರ್ಷದಲ್ಲಿ ಚೀನಾದ ಯುವಕರಿಗೆ ಅಫೀಮಿನ ಚಟವನ್ನ ಹಚ್ಚಿಸಿ ಇಡೀ ಚೀನಾವನ್ನ ಬ್ರಿಟಿಷರು ವಶಪಡಿಸ್ಕೊಂಡ್ರು. ಒಂದು ಬಲಿಷ್ಠ ಚೀನಾ ಒಂದು ಒಂದೂವರೆ ವರ್ಷದಲ್ಲಿ ಬ್ರಿಟಿಷರ ವಶವಾಗೋಯ್ತು. ಬಲಿಷ್ಠ ಭಾರತ ಕೂಡ ಅದೇ ದಾರಿಗೆ ಹೋಗ್ತಾ ಇದೆ. ನಮ್ಮ ಯುವಕ ಯುವತಿಯರು, ಮಕ್ಕಳು ಮನೆಗೆ ಬಂದ ಕೂಡಲೇ ಮೊಟ್ಟ ಮೊದಲ ಬಾರಿಗೆ, ನಾವೆಲ್ಲ ಮನೆಗೆ ಬರ್ತಾ ಇದ್ವಿ ಐದು ಗಂಟೆಗೆ, ಶೂ ಬಿಚ್ತಾ ಇದ್ವಿ, ಎಲ್ಲ ರೆಡಿ ಆಗ್ತಾ ಇದ್ವಿ, ನಮ್ ದನಗಳಿಗೆ ಹುಲ್ಲು ಹಾಕೋದ, ಅವಕ್ಕೆ ಏನ್ ಕೊಡೋದ ನೋಡ್ತಾ ಇದ್ವಿ, ನಾವು ರೈತರ ಮನೆಯವರು. ಇವತ್ತಿನ ಮಕ್ಕಳು ಮನೆಗ್ ಬರ್ತಾ ಇದ್ದಂಗೆ ಫಸ್ಟ್ ಅವ್ರ ಕೈಲಿ ಏನ್ ಬೇಕು ಅಂದ್ರೆ ಮೊಬೈಲ್ ಬೇಕು. ಮೊಬೈಲ್ ಮೊಬೈಲ್ ಸ್ವೈಪ್ ಸ್ವೈಪ್ ಮಾಡಿ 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 ಯಾವ ತರ ಆಗ್ತಾ ಇದೆ ಭಾರತದ ಯುವ ಜನಾಂಗ ಅಂದ್ರೆ, ನೂರೈವತ್ತು ವರ್ಷದಿಂದ ಏನು ಚೀನಾದ ಕೊಳ್ಳೆ ಹುಡ್ಕೊಂಡು ಹೋದ ಬ್ರಿಟಿಷರು, ಇವತ್ತು ಅಷ್ಟೇ ಚೀನಾದ ಆ್ಯಪ್ಗಳು, ಅಮೆರಿಕನ್ ಆ್ಯಪ್ಗಳು, ಇದೇನು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಗೀಟ್ಯೂಬ್ ಎಲ್ಲವೂ ಕೂಡ ಅಮೆರಿಕನ್ ಆರಿಜಿನ್. ಅಮೆರಿಕವನ್ನ ಟಚ್ ಮಾಡಿಬಿಡ್ತಾರೇನೋ ಭಯದಲ್ಲಿ ಈ ಎಲ್ಲಾ ದೇಶಗಳಲ್ಲಿ ವೈರಸ್ ಹಬ್ಸಿದ್ದಾರೆ. ಇನ್ಸ್ಟಾ, ಫೇಸ್ಬುಕ್, ಯೂಟ್ಯೂಬ್, ಅದು ಇದು ಎಲ್ಲ. ಇದನ್ನ ನೋಡಿಕೊಂಡ ನಮ್ಮ ಯುವ ಜನತೆ ದಿನದ ಏಳೆಂಟು ಗಂಟೆಗಳ ಕಾಲ ಸ್ವೈಪಿಂಗ್ ಅಲ್ಲಿ ಕಳೆದೋಗ್ತಾ ಇದೀವಿ. ಇನ್ನು ಕೆಲವೇ ವರ್ಷ, ಬಹಳ ವರ್ಷ ಬೇಕಾಗಿಲ್ಲ, ಇನ್ನು ನಾಲ್ಕೈದು ವರ್ಷದಲ್ಲಿ ಹತ್ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಅತ್ಯಂತ ದುರ್ಬಲ ಯುವಕ ಜನತೆ ಎಲ್ಲಿರ್ತಾರೆ ಅಂದ್ರೆ ಭಾರತದಲ್ಲಿರ್ತಾರೆ. ಯಾಕೆಂದ್ರೆ ನಮ್ಮ ಯುವಕರಿಗೆ ಶಕ್ತಿಯುತವಾದ ಟೈಮ್ ಯಾವುದು ಗೊತ್ತಿಲ್ಲ, ಯಾವ ಟೈಮಲ್ಲಿ ಏಳ್ಬೇಕು ಗೊತ್ತಿಲ್ಲ. ಒಂದು ಮಾತನ್ನು ನಿಮ್ಗೆ ಹೇಳ್ತೀನಿ, ನಾನು ಯುವಕರ ಮೇಲೆ ಪ್ರಯೋಗ ಮಾಡ್ಬೇಕಾದ್ರೆ ನಾನ್ ಮಾಡೋದಿಷ್ಟೇ, ಎಂಟು ಗಂಟೆಗೆ ಏಳೋ ಹುಡುಗರು ನನ್ನ ಜೊತೆಗೆ ಬರ್ತಾ ಇರ್ತಾರೆ, ಏಳು ಗಂಟೆಗೆ ಏಳೋ ಹುಡುಗರು ಬರ್ತಾ ಇರ್ತಾರೆ. ನನ್ ರೂಲ್ಸ್ ಇಷ್ಟೇ, ನೀನ್ ಐದು ಗಂಟೆಗೆ ಏಳ್ಬೇಕು ಅಂತ. ಯಾವ ಯುವಕ ಐದು ಗಂಟೆಗೆ ಹೇಳ್ತಾನೋ, ಐದು ಗಂಟೆಗೆದ್ದು ತಾನು ಏನ್ ಆಗ್ಬೇಕು ಅಂತ ಯೋಚನೆ ಮಾಡ್ತಾನೋ, ಮೊದಲ ಎರಡು ಗಂಟೆ, ಜೀವನದ ಮೊದಲ ಎರಡು ಗಂಟೆ ತಾನು I A S ಆಗ್ಬೇಕಾ, I P S ಆಗ್ಬೇಕಾ, ಕೆ ಎಸ್ ಆಗ್ಬೇಕಾ, ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಾ, ಪಿ ಡಿ ಒ ಆಗ್ಬೇಕಾ, ರಾಜಕಾರಣದಲ್ಲಿ ಹೋಗ್ಬೇಕಾ, ಏನು ಕನ್ಸು ಕಾಣ್ತಾನೋ ಆ ಮೊದಲ ಎರಡು ಗಂಟೆಯ ಪ್ರಯತ್ನ ಇತ್ತು ಅಂದ್ರೆ ಅತ್ಯಂತ ಬೇಗ ಅವನಿಗೆ ಸಿಗತ್ತೆ. Because ಅದನ್ನ ಹಿಂದೂ ಸಂಪ್ರದಾಯದಲ್ಲಿ ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ. ಅಂದ್ರೆ ಬ್ರಹ್ಮನ ಸಮಯ ಅಂತ, ಏನಾದ್ರೂ ಸೃಷ್ಟಿ ಮಾಡುವ ಸಮಯ. ಬ್ರಾಹ್ಮಿ ಮುಹೂರ್ತ ಸುಮಾರು ಐದೂವರೆ ಐದು ಮುಕ್ಕಾಲ್ಗೆ ಮುಗಿದೋಗುತ್ತೆ, ಮೂರು ಮುಕ್ಕಾಲಿಗೆ ಸ್ಟಾರ್ಟ್ ಆಗಿದ್ದದು. ನಮ್ಮ ಯುವಕ ಯುವತಿಯರು ಆ ಪ್ರೈಮ್ ಟೈಮ್, ಗೋಲ್ಡನ್ ಟೈಮ್, ಮುಟ್ಟಿದ್ದೆಲ್ಲ ಬಂಗಾರವಾಗಿಸುವ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಡ್ಶೀಟ್ ಅನ್ನ ಎಳ್ಕೊಂಡ್ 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 ಮುಚ್ಚಾಕೊಂಡು ಮಲ್ಕೊಳ್ತಾ ಇದ್ರೆ ಯಾವ ಕಾರಣಕ್ಕೂ ಶ್ರೀಮಂತಿಕೆ, ರಿಚ್ನೆಸ್, ಸಂಪತ್ತು ನಿಮ್ಮ ಹತ್ರ ಬರಲ್ಲ. ದಾರಿದ್ರ್ಯ, ಬಡತನ, ಒಂದು ಅತ್ಯಂತ ಹಿಂದುಳಿದ ಕೆಟ್ಟ ಪರಿಸ್ಥಿತಿಗೆ ನಾವು ಮುಟ್ತಾ ಇದ್ದೀವಿ. ಅದಕ್ಕೆ ನಾನೇ ಉದಾಹರಣೆ. ಸುಮಾರು ಹದಿನೈದು ವರ್ಷ ಹೈಸ್ಕೂಲ್ ಟೀಚರ್ ಆಗಿದ್ದಾಗ ನಾನು ಎಂಟೂವರೆಗೆ ಹೇಳ್ತಾ ಇದ್ದೆ, ಏಟ್ ತರ್ಟಿ. ಎಷ್ಟು ದ ಬಡತನ ನನ್ನಲ್ಲಿತ್ತು ಅಂದ್ರೆ ಒಂದ್ ಬೈಕ್ ಲೋನ್ ಕಟ್ಟಕ್ ಆಗ್ತಿರಲಿಲ್ಲ ನನ್ನ ಕೈಲಿ, ಕಾರ್ ಲೋನ್ ಕಟ್ಟಕ್ಕಾಗದೆ ಕಾರನ್ನ ಬ್ಯಾಂಕ್ನವ್ರು ಸೀಸ್ ಮಾಡ್ಕೊಂಡು ಹೋಗ್ತಾ ಇದ್ರು. ಒಬ್ಬ ಹೈಸ್ಕೂಲ್ ಗೌರ್ಮೆಂಟ್ ಟೀಚರ್ಗೆ ಅಷ್ಟು ದಾರಿದ್ರ್ಯ ಇತ್ತು. ಒಂದು ದಿನ ಡಿಸೈಡ್ ಮಾಡ್ತೀನಿ, ಇದು ನನ್ನ ಬದುಕಲ್ಲ, ನಾನು ಇದಕ್ಕಾಗಿ ಹುಟ್ಟಿರೋದಲ್ಲ ಅಂತ. ಯಾವತ್ತಿಂದ ಐದು ಗಂಟೆಗೆ ಏಳಕ್ ಸ್ಟಾರ್ಟ್ ಮಾಡಿದ್ನೋ, ನಾನು ಏನು ಬಯಸ್ತೀನಿ ಆ ಹುದ್ದೆ ನನಗೆ ಬರೋಕ್ ಸ್ಟಾರ್ಟ್ ಆಗತ್ತೆ. ಎಷ್ಟು ಸಂಪತ್ತು ಬೇಕು ಅಂತೀನಿ ಅಷ್ಟು ಸಂಪತ್ತು ಬರೋಕ್ ಸ್ಟಾರ್ಟ್ ಆಗತ್ತೆ. ಇವತ್ತು ರಾಜ್ಯಾದ್ಯಂತ ಯುವಕರ ಜೊತೆಗೆ ಸುತ್ತೀನಿ, ದಿನಗಟ್ಲೆ ಪಾಠ ಮಾಡ್ತೀನಿ. ಒಂಬತ್ತರಿಂದ ಹತ್ತು ಗಂಟೆ ಒಂದು ದಿನಕ್ಕೆ I A S K S ಕೋಚಿಂಗ್ಗಳನ್ನು ಕೊಡ್ತೀನಿ. ನನ್ನ ಎನರ್ಜಿ ಕಡಿಮೆ ಆಗಲ್ಲ. ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಇದೇ ಉತ್ಸಾಹದಿಂದ ಮಾತಾಡ್ತಿರ್ತೀನಿ. ಯಾಕೆ ಅಂದ್ರೆ ಒಂದು ದಿನ ಏಳಕ್ ಸ್ಟಾರ್ಟ್ ಮಾಡಿದೆ ಐದು ಗಂಟೆಗೆ. ಇಲ್ಲಿ ಕೂತಿರೋ ತಂದೆ ತಾಯಂದಿರು, ಮಕ್ಕಳಲ್ಲಿ ನಂದು ಇಷ್ಟೇ ರಿಕ್ವೆಸ್ಟ್, ಐದು ಗಂಟೆಗೆ ಯಾರು ಹೇಳ್ತಿರೋ ನಿಮಗೆ ಏನು ಸಂಪತ್ತು ಬೇಕು, ಏನು ಅಧಿಕಾರ ಬೇಕು, ಯಾವ ಉದ್ಯೋಗ ಬೇಕು, ಎಲ್ಲವೂ ನಿಮಗೆ ಬರುತ್ತೆ. ನೀವು ಏಳು ಗಂಟೆಗೆ ಎಂಟು ಗಂಟೆಗೆ ಎದ್ದು ಸ್ಕೂಲ್ ಬಸ್ಗೆ ಕಾದ್ಕೊಂಡು ಮೊದಲ ಎರಡು ಗಂಟೆ ಹರಿ ಬರಿ ವರಿನಲ್ಲಿ ಕಳೆದ್ಬಿಡ್ತೀರಾ. ಹರಿ ಬರಿ ವರಿನಲ್ಲಿ ಕಳೀತಾ ಜೀವನ ಪೂರ್ತಿ ಅಷ್ಟರಲ್ಲೇ ಮುಗ್ದೋಗ್ಬಿಡುತ್ತೆ. ಯಾವ ದೊಡ್ಡ ಸಂಪತ್ತು, ಯಾವ ಶಕ್ತಿಯೂ ನಿಮ್ಮ ಬಳಿ ಬರಲ್ಲ. ಇಲ್ಲಿ ಒಂದ್ ಎರಡು ಪ್ರಶ್ನೆಗಳನ್ನ ಕೇಳಿ ನಾನು ಮಾತು ಮುಗಿಸ್ತೀನಿ. ಎರಡು ಶಕ್ತಿಗಳು ನಮ್ಮನ್ನು ರೂಲ್ ಮಾಡ್ತಾ ಇರ್ತವೆ. ಒಂದು ಇಂಟೆಲಿಜೆನ್ಸ್ ಅಂತೀವಿ, ಬುದ್ಧಿಶಕ್ತಿ. ಇನ್ನೊಂದು ಎಮೋಷನ್ ಅಂತೀವಿ, ಭಾವನೆ. ಬುದ್ಧಿಶಕ್ತಿ ಮತ್ತು ಭಾವನೆಗಳ ವಿಚಾರಕ್ಕೆ ಬಂದಾಗ ನಮ್ಮ ಯುವಕ ಯುವತಿಯರು, ನಮ್ಮ ಜನರು ಸೋಲ್ತಾ ಇರೋಂಥದ್ದು. ಯಾರಿಗೆ ಶ್ರೀಮಂತಿಕೆ ಬೇಡ ಇಲ್ಲಿ ಕೈ ಎತ್ತಿ ನೋಡೋಣ. ಅಂದ್ರೆ ರಿಚ್ ಆಗ್ಬೇಕು ನಾನು, ನಂಗೆ ಬೇಡ ಅನ್ನೋರು ಯಾರ ಇದ್ದೀರಾ? ಯಾರು ಇಲ್ಲ. ಶ್ರೀಮಂತಿಕೆ ಎಲ್ಲರಿಗೂ ಬೇಕು. ಒಳ್ಳೆ ಆರೋಗ್ಯ ಯಾರಿಗೆ ಬೇಕು? ಎಲ್ಲರಿಗೂ ಬೇಕು. ಒಳ್ಳೆಯ ಶಕ್ತಿ ಯಾರಿಗೆ ಬೇಕು? ಎಲ್ಲರಿಗೂ ಬೇಕು. ಒಳ್ಳೆ ಆಹಾರ ಯಾರಿಗೆ ಬೇಕು? ಎಲ್ಲರಿಗೂ ಬೇಕು. ಬುದ್ಧಿ ಹೇಳ್ತಾ ಇರತ್ತೆ, ಶ್ರೀಮಂತಿಕೆ, ಉದ್ಯೋಗ, ಜಾಬ್ ಎಲ್ಲದೂ ಬೇಕು, ಒಳ್ಳೇದು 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 ಅಂತ. ಆದ್ರೆ ಭಾವನೆ ವಿಚಾರಕ್ಕೆ ಬಂದಾಗ, ಎಮೋಷನ್ ವಿಚಾರಕ್ಕೆ ಬಂದಾಗ ಇದೇನ್ ಮಾಡುತ್ತೆ ಅಂದ್ರೆ ಇದಕ್ಕೆ ಸರಿ ತಪ್ಪು ಗೊತ್ತಾಗಲ್ಲ.
ಭಾವನೆ ಆರಾಮಾಗಿರೋಣ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಯಾವುದು ಖುಷಿ ಕೊಡುತ್ತೋ ಅದನ್ನ ಕಡೆ ಕೆಲಸ ಮಾಡ್ತಾ ಇರತ್ತೆ. ಬೆಳಿಗ್ಗೆ ಏಳುವುದು ಒಳ್ಳೆಯದ, ಬೆಳಿಗ್ಗೆ ಎಂಟು ಗಂಟೆವರೆಗೂ ಮಲಗೋದು ಒಳ್ಳೆಯದ ಅಂದ್ರೆ ನಿಮ್ಮೆಲ್ಲರೂ ಉತ್ತರ ಕೊಡ್ತೀರಾ, ಬೆಳಿಗ್ಗೆ ಬೇಗ ಏಳುವುದು ಒಳ್ಳೆಯದು. ಆದ್ರೆ ಭಾವನೆ ವಿಚಾರಕ್ಕೆ ಬಂದಾಗ ಬೆಳಿಗ್ಗೆ ಐದು ಗಂಟೆಗೆ ಎಚ್ಚರ ಆಗತ್ತೆ. ಎಚ್ಚರ ಆದ್ಕೂಡಲೇ ಏನನ್ಸುತ್ತೆ ಅಂದ್ರೆ ಇನ್ನೊಂದು ಅರ್ಧ ಗಂಟೆ ಮಲ್ಕೊಂಡ್ಬಿಡೋಣ ಅಂತ. ಭಾವನೆ ಯಾವ ತರ ಕೆಲಸ ಮಾಡುತ್ತೆ ಅಂದ್ರೆ ಯಾವ್ದು ನಿಮಗೆ ಮಜಾ ಕೊಡುತ್ತೋ ಅದ್ರ ಕಡೆ ಕೆಲಸ ಮಾಡುತ್ತೆ. ಇವತ್ತು ಜಂಕ್ ಫುಡ್ ತಿನ್ಬಾರ್ದು, ಪಾನಿಪುರಿ, ಗೋಬಿ ಮಂಚೂರಿಯಾ, ಕುರ್ಕುರೆ, ಲೇಸು ಗೀಸು ತಿನ್ಬಾರ್ದು, ಸರಿನಾ? ಸರಿ. ಆದ್ರೆ ಅದು ನೋಡ್ತಿದ್ದಂಗೆ ಬಾಯಲ್ಲಿ ನೀರ್ ಬರಕ್ ಸ್ಟಾರ್ಟ್ ಆಗುತ್ತೆ, ತಗೊಂಡ್ ತಿನ್ನಕ್ ಸ್ಟಾರ್ಟ್ ಮಾಡ್ತೀವಿ. ಯಾಕೆಂದ್ರೆ ಯಾವ್ದು ಮಜಾ ಕೊಡುತ್ತೋ ಮಜಾ ಕೊಡೋದ್ರ ಕಡೆ ಭಾವನೆಗಳು ಹೋಗ್ತಾ ಇದೆ. ಈ ಮಜಾ ಕೊಡೋದನ್ನ ಯಾರ್ಯಾರು ಅನುಸರಿಸ್ತಾರೋ ಅವ್ರ ಜೀವನದಲ್ಲಿ ಯಾವತ್ತೂ ಯಶಸ್ಸು ಕಾಣಲ್ಲ. ಇವತ್ತು ಸ್ವಾಮೀಜಿಗಳೆಲ್ಲ ಎಷ್ಟು ದೊಡ್ಡ ಸಾಧನೆ ಮಾಡಿದ್ದಾರೆ, ಯಾಕೆ ಅಂದ್ರೆ ಅವ್ರು ಏಳುವ ಸಮಯ ಐದು ಗಂಟೆಗಾಗಿರುತ್ತೆ. ಏನು ಚಿಂತನೆ ಮಾಡ್ತಾರೋ, ಒಂದು ಸಣ್ಣ ಚಿಕ್ಕಣಜಿ ಗ್ರಾಮದಲ್ಲಿ ಇಷ್ಟು ದೊಡ್ಡ ಸಮಾರಂಭ ಮಾಡ್ಬೋದು ಅನ್ನೋದು ಬಸವ ಸ್ವಾಮೀಜಿಗಳು ಕನಸು ಕಾಣ್ತಾರೆ. ಈಡೇರಿದೆಯಾ ಇಲ್ಲ? ಇವತ್ತು ಈಡೇರಿದೆ. ಯಾಕೆ ಅಂದ್ರೆ ಆ ಕನಸುಗಳು ಅಷ್ಟು ಪವರ್ಫುಲ್ ಆಗಿರ್ತವೆ. ಹಾಗಾಗಿ ಭಾವನೆಗಳನ್ನ ಹೆಡೆಮುರಿ ಕಟ್ಟಿ ಮಜಾಗಳನ್ನ ಯಾರು ಕೈಯಿಂದ ಕೈಬಿಟ್ಟು ರಿಚ್ನೆಸ್ ಕಡೆ ಯೋಚನೆ ಮಾಡಿ ಬುದ್ಧಿಶಕ್ತಿಯನ್ನು ನಂಬ್ಕೊಂಡು ಕೆಲಸ ಮಾಡ್ತಾರೋ ಅವರೆಲ್ಲ ಅಗಾಧ ಸಂಪತ್ತನ್ನು ಗಳಿಸ್ತಾರೆ. ಇವತ್ತು ಜಗತ್ನಲ್ಲಿರುವ ನೂರು ಜನ ಶ್ರೀಮಂತರು, ಎಂತೆಂತ ಶ್ರೀಮಂತರು ಅಂದ್ರೆ you can't imagine. ನಮ್ಮ ಯುವಕ ಇವತ್ತಿರೋದು ಚಿಕ್ಕಣಜಿ ಗ್ರಾಮದಲ್ಲಿರೋ ಸಾಮಾನ್ಯ ತಂದೆ ತಾಯಂದಿರು ಯೋಚನೆ ಕೂಡ ಮಾಡಕ್ಕಾಗಲ್ಲ. ನಾವು ಕೊತ್ತಂಬರಿ ಸೊಪ್ಪು ತರಕ್ ಹೋಗ್ತೀವಿ ಮಾರ್ಕೆಟ್ಗೆ, ಅವನ್ ಐದು ರೂಪಾಯಿಗೆ ಒಂದ್ ಕಟ್ಟು ಅಂತಾನೆ, ನಾವೇನ್ ಹೇಳ್ತೀವಿ ಎರಡು ರೂಪಾಯಿ ಕೊಡ್ತೀಯಾ ಕೇಳ್ತೀವಿ. ಐದು ರೂಪಾಯಿ ಕೊತ್ತಂಬರಿ ಕಟ್ಟನ್ನ ಎರಡು ರೂಪಾಯಿ ಕೇಳೋ ಕಲ್ಚರ್ ಇರುವ ಜಾಗದಲ್ಲಿ ಅಮೇರಿಕದಲ್ಲಿ ಒಂದು ವ್ಯಾಪಾರ ನಡೆಯುತ್ತೆ. ಒಂದು ಕಂಪನಿ ಮಾರಾಟಕ್ಕಿದೆ. ಒಬ್ಬ ಕಂಪನಿ ಮಾರಾಟ ಮಾಡಕ್ ಬಂದಾಗ ಕೇಳ್ತಾನೆ, ಎಷ್ಟಕ್ಕೆ ಕೊಡ್ತೀಯಾ ಅಂತ. ನನ್ನ ಕಂಪನಿಯ ರೇಟು ಮೂರು ಲಕ್ಷ ಕೋಟಿ ಅಂತ. ನಾನು ಮೂರು ಲಕ್ಷ ಕೋಟಿ, ಆ ಸೊನ್ನೆಗಳು ಆಗ್ತಾ ಹೋದ್ರೆ ಇಷ್ಟು ಉದ್ದಾಗತ್ತದು. ಎದುರುಗಡೆ ಕೂತ್ಕೊಂಡಂತ ಒಬ್ಬ ಮನುಷ್ಯ ಕೈ ಕಟ್ಕೊಂಡು ಕೂತ್ಕೊಂಡು ಒಂದ್ಸರಿ ಹಿಂಗೊಂದು ಮುದ್ರೆ ಮಾಡ್ಕೊಂಡು ಹಿಂಗಂದ್ ಹೇಳ್ತಾನೆ, ಎಸ್ ಡಿ ಲೋಕೆ ಅಂತ. ಮೂರು ಲಕ್ಷ ಕೋಟಿಯನ್ನ ಮೂವತ್ತು ಸೆಕೆಂಡ್ ಅಲ್ಲಿ ತೀರ್ಮಾನ ಮಾಡ್ಕೊಂಡು ಕೊಂಡ್ಕೊಳ್ಳೋಷ್ಟು ರಿಚ್ನೆಸ್ ಬಂತು. ಅವನ್ ಯಾರೇ ಶ್ರೀಮಂತರ ಮಗ ಅಲ್ಲ, ಒಬ್ಬ ಸಾಮಾನ್ಯ ರೈತನ ಮಗ. ಇವತ್ತು ಜಗತ್ತಿನಲ್ಲಿರುವ ನೂರಕ್ಕೆ ಎಂಬತ್ತೈದು ಶ್ರೀಮಂತ ಮಕ್ಕಳು, ಶ್ರೀಮಂತರು ರಿಚ್ ಬಂದಿರೋದು ಯಾರು ಅಂದ್ರೆ ಓದಿನಿಂದ ಬಂದಿದ್ದಾರೆ. ಇವತ್ತು ಓದಿರುವ ಮಕ್ಕಳು ಮನಸ್ಸು ಮಾಡಿದರೆ ಕೇವಲ ಈ ಲಕ್ಷ ಸಂಬಳದ ಸರ್ಕಾರಿ ನೌಕರಿ ಆಚೆಗೆ ಉದ್ಯಮಗಳನ್ನ ಕಟ್ಟಬಹುದು, ಕಂಪನಿಗಳಿಗೆ ಸೇರ್ಕೋಬಹುದು. ಇವತ್ತು ಜಗತ್ತಿನ ಟಾಪ್ ಕಂಪನಿ ಗೂಗಲ್ ಕಂಪನಿಯ ಸಿಇಒ ಭಾರತೀಯ, ಮೈಕ್ರೋಸಾಫ್ಟ್ ಕಂಪನಿಯ ಸಿಇಒ ಭಾರತೀಯ. ಅವ್ರ ಸಂಬಳ ಕೇಳಿದ್ರೆ ಹಾರ್ಟ್ ಅಟ್ಯಾಕ್ ಆಗತ್ತೆ ನಮಗೆ. ಒಂದು ವರ್ಷಕ್ಕೆ ಎರಡು ಸಾವಿರ ಕೋಟಿ ರೂಪಾಯಿ ಸಂಬಳ. ಓದಿದ್ದಲ್ಲಿ ಇದೇ ತಮಿಳುನಾಡಲ್ಲಿ ಗೂಗಲ್ ಕಂಪನಿ ಸಿಇಒ, ಇದೇ ಹೈದರಾಬಾದಲ್ಲಿ ನಮ್ಮ ಮೈಕ್ರೋಸಾಫ್ಟ್ ಕಂಪನಿ ಸಿಇಒ ಇವತ್ತು ಜಗತ್ತಿನ ಟಾಪ್ ಸಿಇಒಗಳ ಸ್ಯಾಲ್ರಿಗಳು ಕೇಳಿದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಅಂತ ದೊಡ್ಡ ದೊಡ್ಡ ರಿಚ್ ಯೂತ್ ಇನ್ನೆಲ್ಲೋ ಇದ್ದಾರೆ ಅಂತ ಕಾಯಲ್ಲ. ಇನ್ ಹತ್ತು ವರ್ಷ ಬಿಟ್ಟು ಆ ಶ್ರೀಮಂತ ಮಕ್ಕಳು ಎಲ್ಲಿಂದ ಬಂದ್ರು? ಈಗ ಹೇಳಿದೆ ತಮಿಳ್ನಾಡಿಂದ ಬಂದ್ರು, ಹೈದರಾಬಾದಿಂದ ಬಂದ್ರು ಅಂತ. ಎರಡ್ ಸಾವಿರದ ಮೂವತ್ತೈದರಲ್ಲೂ ಇಲ್ಲಿ ಸಮಾರಂಭ ನಡಿಬೇಕು. ಆ ಸಮಾರಂಭದಲ್ಲಿ ಅತಿಥಿಗಳು ಬರಬೇಕು. ಈ ಚಿಕ್ಕಣಜಿ ಗ್ರಾಮದ ಒಬ್ಬ ಯುವಕ ಇಂಥ ಕಂಪನಿಗೆ ಸಿಇಒ, ಅವನ ಸಂಬಳ ಸಾವಿರ ಕೋಟಿ ರೂಪಾಯಿ ಅನ್ನಂಗಿರ್ಬೇಕು. ಆ ಮಕ್ಕಳು ಯಾರು ಅಂದ್ರೆ ನೀವೇ ಆಗಿರ್ಬೇಕು. ಆ ಶಕ್ತಿ ನಿಮ್ಮೊಳಗಿದೆ. ಒಬ್ಬ ಯುವಕ ಮನಸ್ಸು ಮಾಡಿದ್ರೆ, ಒಬ್ಬ ಯುವತಿ ಮನಸ್ಸು ಮಾಡಿದ್ರೆ, ಒಂದು ಮಗು ಮನಸ್ಸು ಮಾಡಿದ್ರೆ ತಮ್ಮ ಇಪ್ಪತ್ತ್ ಮೂರನೇ ವಯಸ್ಸಿನೊಳಗಾಗಿ ಏನು ಬೇಕಾದ್ರೂ ಸಾಧಿಸ್ಬೋದು. ಆ ಶಕ್ತಿ ನಿಮ್ಮೊಳಗಿದೆ. ಈ ದೇ ಊರಿನ ದೇವರುಗಳು ಇವತ್ತೇನು ಉದ್ಘಾಟನೆ ಆಗಿದೆ, ಆ ಎಲ್ಲ ದೇವರುಗಳ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ ಅಂತ ಹಾರೈಸ್ತಾ ಈ ಮಾತಾಡಲು ಅವಕಾಶ ಕೊಟ್ಟ ಎಲ್ಲ ಪೂಜ್ಯ ಗುರುಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರಗಳು.